ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಮೂವತ್ತೊಂದು, ಪುರುಷ ಲಿಂಗವರ್ಣ ತಂತುಗಳು ಮತ್ತು ಮಹಿಳೆಯ ಲಿಂಗವರ್ಣ ತಂತುಗಳಿರುವ ವ್ಯತ್ಯಾಸಗಳನ್ನ ಬರೆಯಿರಿ ಅಂತ ಇದೆ. ನೋಡಿ, ಇಲ್ಲಿ ಪುರುಷರಲ್ಲಿ ಎಕ್ಸ್ ಎಕ್ಸ್ ವರ್ಣ ಎಕ್ಸ್ ವೈ ವರ್ಣತಂತುಗಳಿದ್ರೆ ಮಹಿಳೆಯರಲ್ಲಿ ಎಕ್ಸ್ ಎಕ್ಸ್ ಲಿಂಗವರ್ಣ ತಂತುಗಳು ಕಂಡು ಬರುತ್ತೆ ಅಲ್ವಾ? ಇಪ್ಪತ್ತೆರಡು ಜೊತೆ ಸಾರಿ ಆ ಇಪ್ಪತ್ತೆರಡು ಜೊತೆ ಎರಡು ಪುರುಷರಲ್ಲಿ ಮತ್ತು ಮಹಿಳೆಯರಲ್ಲಿ ಕಂಡುಬರುವಂತಹ ವರ್ಣತಂತುಗಳು ಒಂದೇ ರೀತಿಯಾಗಿದ್ರೆ, ಇಲ್ಲಿ ಲಿಂಗ ವರ್ಣತಂತುಗಳು ಎಕ್ಸ್ ವೈ ಪುರುಷರಲ್ಲಿ, ಎಕ್ಸ್ ಎಕ್ಸ್ ಮಹಿಳೆಯರಲ್ಲಿ ಕಂಡುಬರುತ್ತೆ ಅಲ್ವಾ? ಇಲ್ಲಿ ಪುರುಷ ಲಿಂಗ ವರ್ಣತಂತುಗಳು ಹೊಂದಿಕೆಯಾಗದ ಲಿಂಗಾಣುಗಳ ಜೋಡಿ ಇರುತ್ತದೆ. ಅಂದ್ರೆ ಎಕ್ಸ್ ವೈ ಒಂದೇ ರೀತಿಯಾಗಿರೋದಿಲ್ಲ ಅಲ್ವಾ? ಸಾಮಾನ್ಯ ಗಾತ್ರದ ಎಕ್ಸ್ ವರ್ಣತಂತು ಮತ್ತು ಗಾತ್ರದಲ್ಲಿ ಚಿಕ್ಕದಾದ ವೈ ವರ್ಣತಂತುಗಳಿದೆ. ಎಕ್ಸ್ ದೊಡ್ಡದ ನಾರ್ಮಲ್ ಆಗಿರುತ್ತೆ, ವೈ ಚಿಕ್ಕದಾಗಿರುತ್ತೆ. ಲಿಂಗವರ್ಣ ತಂತುಗಳ ಪರಿಪೂರ್ಣ ಜೋಡಿ ಇರುತ್ತೆ. ಮಹಿಳೆಯರಲ್ಲಿ ಎಕ್ಸ್ ಎಕ್ಸ್ ಇದೊಂದು ಪರಿಪೂರ್ಣ ಜೋಡಿ ಅಲ್ವಾ? ಸಮಾನ ಗಾತ್ರದ ಎಕ್ಸ್ ಎಕ್ಸ್ ವರ್ಣತಂತುಗಳಿರುತ್ತೆ. ಇಲ್ಲಿ ಎಕ್ಸ್ ಎಕ್ಸ್ ಎರಡು ಎಕ್ಸ್ಗಳು ಕೂಡ ಸಮಾನ ಗಾತ್ರದ್ದಾಗಿದೆ. Thank you.